ತರುಣಿಮಣಿ ವಿದ್ಯಾಧರೆಯೋ ಆ ತರುಣಿಮಣಿ ವಿದ್ಯಾಧರೆಯುತ ಭವನದಲ್ಲಿ ಕೊಳ್ಳಿರ್ದಳು, ತನ್ನಯ ಭವನದಲ್ಲಿ ಕುಳ್ಳಿರ್ದಳು. ಬಾಳ ಭವಿತವ್ಯವನು ಯೋಚಿಸುತ್ತಿದ್ದಳಂದು, ತನ್ನ ಬಾಳ ಭವಿತವ್ಯವನು ಯೋಚಿಸುತ್ತಿದ್ದಳಂದು. ಆ ಬಾಳ ಭವಿತವ್ಯವನು ಯೋಚಿಸುತ್ತಿದ್ದಳಂದು. ಆ
ವ್ಯಕ್ತಿಯೋರ್ವನು ಹುಟ್ಟುವಾಗ ಅವನಿಗೆ ಉಸಿರಿರ್ತದೆ, ಕರೆಯುವುದಕ್ಕೆ ಹೆಸರಿರುವುದಿಲ್ಲ.
ಆ
ಅದೇ ವ್ಯಕ್ತಿ ಸಾಯುವಾಗ ಅವನಿಗೆ ಉಸಿರಿರುವುದಿಲ್ಲ. ಜೀವನದಲ್ಲಿ ಏನನ್ನು ಸಾಧಿಸ್ತಾನೋ ಆ ಸಾಧನೆಯ ಹೆಸರೆನ್ನುವಂಥದ್ದು ಶಾಶ್ವತವಾಗಿರ್ತದೆ. ಸಾಧನೆಯ ಹಾದಿಯಲ್ಲಿ ಬದುಕಬೇಕು ಎನ್ನುವ ಆಸೆ ಆಶಯವನ್ನು ಹೊತ್ತವಳು ಈ ವಿದ್ಯಾಧರೆ.
ಹ್ಮ್ ಹ
ಏನನ್ನಾದ್ರೂ ಸಾಧಿಸಬೇಕು ಅಂತಾದ್ರೆ ಆ ವ್ಯಕ್ತಿಗೆ ವಿದ್ಯೆ ಎನ್ನುವಂಥದ್ದು ಅತ್ಯಗತ್ಯ ತಾನೇ.
ಹ್ಮ್
ಕಳ್ಳಕಾಕರು ಕದಿಯಲಾರದ ಸಂಪತ್ತು, ರಾಜನಾದವನು ತೆರಿಗೆಯನ್ನು ವಿಧಿಸಲಾಗದ ಸಂಪತ್ತು, ವ್ಯಯಿಸಿದಷ್ಟು ಹೆಚ್ಚಾಗುವ ಸಂಪತ್ತು, ಅಣ್ಣ ತಮ್ಮಂದಿರು ಪಾಲು ಕೇಳದ ಸಂಪತ್ತು, ಅದು ವಿದ್ಯಾ ಸಂಪತ್ತು.
ಹ ಹ್ಮ್
ವಿದ್ಯೆಯನ್ನು ಕಲಿತು ಜೀವನದಲ್ಲಿ ಧನ್ಯತೆಯನ್ನು ಅನುಭವಿಸಬೇಕು ಎನ್ನುವ ಆಸೆಯನ್ನು ಹೊತ್ತವಳು ಈ ವಿದ್ಯಾಧರೆ.
ಹ್ಮ್
ನಾನು ಆಸೆ ಹೊತ್ತರೆ ಸಾಕಾಗುತ್ತದ? ಅದಕ್ಕೆ ಅನುಕೂಲಕರವಾಗಿ ವ್ಯವಹರಿಸಿದವರು ನನ್ನಪ್ಪಾಜಿ.
ಹ್ಮ್
ಈ ತೇಜಾವತಿಯ ಅಧಿಕಾರಿಗಳು ವಿಜಯವರ್ಮ ಭೂಪತಿ.
ಹ್ಮ್
ಅವರ ಅನುಗ್ರಹದಿಂದ ಗುರುಮಠವನ್ನು ಸೇರಿ ಸಕಲ ವಿದ್ಯೆಯನ್ನು ಕಲಿತೆ ಬಂದು ಅಂತಃಪುರವನ್ನು ಸೇರಿದೆ.
ಹೋ
ಆದ್ರೆ ಮನಸ್ಸಿಗೆ ಬೇಸರ ಆಯಿತು ಅಂತಾದ್ರೆ ರಾಜಕುಮಾರಿಯರು ಮಾಡುವುದೇನು?
ಹ್ಮ್
ಸಖಿಯ ವ್ರಾತವನ್ನು ಕೂಡಿಕೊಳ್ತಾರೆ, ವನವಿಹಾರಕ್ಕೋ ಜಲಕ್ರೀಡೆಗೋ ತೆರಳುತ್ತಾರೆ.
ಹ
ಆದ್ರೆ ನಾನು ಹಾಗಲ್ಲ. ಈ ವಿದ್ಯಾಭವನದಲ್ಲಿ ವಿದ್ಯೆಯ ಕುರಿತಾಗಿ ವಿಷಯದ ಕುರಿತಾಗಿ ಚರ್ಚಿಸುತ್ತಾ ಕುಳಿತುಕೊಳ್ಳುವಂಥದ್ದು ನನ್ನ ಹವ್ಯಾಸ.
ಹ
ಅದಕ್ಕೆ ಸಖಿಯವರೆಲ್ಲ ಬಂದಿದ್ದಾರೆ, ಆ ಕಡೆ ಈ ಕಡೆ ಕುಳಿತಿದ್ದಾರೆ.
ಹ
ವಿದ್ಯೆಯ ಕುರಿತಾಗಿ ಅವರ ಜೊತೆಯಲ್ಲಿ ನಾನು ಚರ್ಚಿಸ್ತಾ ಕುಳಿತುಕೊಳ್ತೇನಂತೆ.
ಬಂದ ಕಲಾದರ ಬೇಗ, ಬಂದ ಕಲಾದರ ಬೇಗ.
ಅರಮನೆಯಿಂದ ನೇರವಾಗಿ ಹೊರಟು ಬಂದೆ. ವಿದ್ಯಾಧರನ್ನ ಕಾಣಬೇಕೆನ್ನುವಂತ ಆಸೆ ಎಂದಲಾಗಿ ಓಡೋಡಿ ಓಡೋಡಿ ಅವಳ ಅಂತಃಪುರದವರೆಗಾಗಿ ಬಂದು ನಿಂತೆ. ಇವಳು ಎಲ್ಲೂ ಕಾಣುವುದಿಲ್ವಲ್ಲ, ಎಲ್ಲೋದ್ಲು? ಇಲ್ಲ, ಈ ಕಡೆಗೂ ಇಲ್ಲ.
ಕಂಡ ಕಲಾಧರನೋ ಮೋಗನೆಯನ್ನು ಕಂಡ ಕಂಡ ಕಲಾಧರನೋ ಆಯ್ ಆಯ್ ಕಂಡಾಯ್ ತಾ ಕಂಡಾಯ್ ಕಂಡಾಯ್ ಕಲಾಧರನೋ ಕಂಡಾಯ್ ತಾ ಕಂಡಾಯ್ ಕಂಡಾಯ್ ಕಲಾಧರನೋ ಕಂಡಾಯ್ ಕಂಡಾಯ್ ತಾ ಕಂಡಾಯ್ ಕಲಾಧರನೋ ತಾ ಕಂಡಾಯ್ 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 ಕಲಾಧರನೋ ಮೋಗನೆಯಲ್ಲು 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 ಕಂಡಾಯ್ ಕಲಾಧರನೋ ಮೋಗನೆಯಲ್ಲು ಮೋಗನೆಯಲ್ಲು ಕಂಡಾಯ್ ಕಂಡ ಕಂಡ ಕಂಡಾಯ್ ಕಂಡ ಕಂಡಾಯ್ ಕಲಾಧರನೋ ಮೋಗನೆಯಲ್ಲು ಮೋಗನೆಯನ್ನು ಕಂಡಾಯ್ ಮೋಗನೆಯನ್ನು ಕಂಡ ಕಲಾಧರನು ಕಂಡ ಕಲಾಧರನು ಮೋಗನೆಯನ್ನು ಮೋಗನೆಯನ್ನು ಕಂಡ ತಾ ಕಂಡ ತಾ ಕಂಡ ಕಲಾಧರನು. ಆ ಕಂಡ ಕಲಾಧರನು ಮೋಗನೆಯನ್ನು ಕಂಡ ಕಲಾಧರನು ಕಂಡ ತಂಗದೀರ ಮಂಡಲವಾಯ್ ಮೀರುದೋ ಎಂಬಾಯ್ ಕಂಡಾಯ್ ತಂಗದೀರಾಯ್ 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 ಮಂಡಲವಾಯ್ ಮೀರೋದೋ ಎಂಬಾಯ್.
ನಾ ಕಂಡೆ
ಕಂಡ ತಂಗದೀರ ಮಂಡಲ ತಂಗದೀರಾಯ್ ಮಂಡಲವಾಯ್ ಮೀರೋದೋ ಎಂಬ ದುಂಡು ಕುಜೆಯಾಯ್ ಮೊಗದಂದವಾಯ್ ಈಕ್ಷಿಸಿ ಈಕ್ಷಿಸೇ ಈಕ್ಷಿಸೇ
ಈ ದುಂಡು ಮೊಗದ
ದುಂಡು ಮೊಗದಾಯ್ ದುಂಡು ಮೊಗದಾಯ್ ಮುಖದಂದವ ಈಕ್ಷಿಸಿ ಕಂಡ ತಂಗದಿರ ಮಂಡಲವ ಮೀರುವುದೋ ಎಂಬ ದುಂಡು ಮುಗದ ಮುಖದಂದವ ಈಕ್ಷಿಸಿ ಕಂಡಾಯ್.
ಈ ದುಂಡು
ಮೊಗದ ದುಂಡು ಮೊಗದ ದುಂಡು ಮೊಗದಾಯ್ ಮುಖದಂದ ಈಕ್ಷಿಸಿ ಕಂಡ ಈಕ್ಷಿಸಿ ಕಂಡ ಈಕ್ಷಿಸಿ ಕಂಡ ಕಲಾಧರನು ಕಂಡ ಕಲಾಧರನು ಮೋಗನೆಯನ್ನು ಕಂಡ ಮೋಗನೆಯನ್ನು ಕಂಡ ತಾ ಕಂಡ ತಾ ಕಂಡ ಕಲಾಧರನು ಕಂಡನೋ ತಾ ಕಂಡನೋ ಮೋಗನೆಯನ್ನು ಕಂಡ ಕಲಾಧರನು. ಆ ಆ ಕಂಡ ತಂಗದೀರ ಮಂಡಲವ ಮೀರುವುದೋ ಎಂಬ ದುಂಡು ಮೊಗದ ಮುಖದಂದವ ಈಕ್ಷಿಸಿ ಕಂಡ
ಅದುಂಡು
ಮುಖದ ಮೊಗದಂದವ ಮೊಗದಂದವ ಈಕ್ಷಿಸಿ ಕಂಡ ಈಕ್ಷಿಸಿ ಕಂಡ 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 ಕಲಾಧರನು ಕಂಡನೋ. ಆ ಆ ಮೋಗನೆಯನ್ನು ಕಂಡ ಕಲಾಧರನೋ ಆ ಆ ಕಂಡ ತಂಗದಿರ ಮಂಡಲವ ಮೀರುವುದೋ ಎಂಬ
ನಾ ಕಂಡೆ ತಂಗದಿರ
ಮಂಡಲವ ಮೀರುವುದೋ ಎಂಬ ಕಂಡ ತಂಗದಿರ ಮಂಡಲವ ಮೀರುವುದೋ ಎಂಬ ಮಂಡಲವ ಮೀರುವುದೋ ಎಂಬ ಮಂಡಲವ ಮೀರುವುದೋ ಎಂಬ ತುಂಡು ಮುಗದ ಮುಖದಂದವ ಈಕ್ಷಿಸಿ ತುಂಡು ಮೊಗದ ಮುಖದಂದವ ಈಕ್ಷಿಸಿ ಕಂಡ
ನಾ
ಕಂಡ ಈಕ್ಷಿಸಿ ಕಂಡ ಕಲಾಧರನು ಮೋಗನೆಯನ್ನು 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 ಕಂಡ ಕಲಾಧರನು ಮೋಗನೆಯನ್ನು ಕಂಡ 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 ಕಲಾಧರನು. ಆ ಆ ಆ ಆ
ಕಂಡ
ತಂಗದಿರ ಮಂಡಲವ ಮೀರುವುದೋ ಎಂಬ ಆ ದುಂಡು ಮುಗದ ಮುಖದಂದವ ಈಕ್ಷಿಸಿ ಕಂಡ
ಈ ತುಂಡು
ಮೊಗದ ಮೊಗದಂದವ ಈಕ್ಷಿಸಿ ಕಂಡ ಕಲಾಧರನು ಮೋಗನೆಯನ್ನು ಕಂಡ ಕಲಾಧರನು. ಆ ಆ ಆ ಕಂಡ ತಂಗದಿರ ಮಂಡಲವೋ ಮೀರುವುದೋ ಎಂಬ ದುಂಡು ಮೊಗದ ಮುಖದಂದವ ಈಕ್ಷಿಸಿ ದುಂಡು ಮೊಗದ ಮುಖದಂದವ ಈಕ್ಷಿಸಿ ಕಂಡ
ಕಂಡೆ
ಈಕ್ಷಿಸಿ ಕಂಡ ಈಕ್ಷಿಸಿ ಕಂಡ ಕಲಾಧರನು ಮೋಗನೆಯನ್ನು ಕಂಡ ಕಲಾಧರನು. ಆ ಆ ಕಂಡ ಕಲಾಧರನು ಮೋಗನೆಯನ್ನು ಕಂಡ ಕಲಾಧರನು ಕಂಡ ತಂಗದಿರಾಯ್ ಮಂಡಲವ ಮೀರೋದೋ ಎಂಬ ಆದುಂಡು ಮೊಗದ ಮುಖದಂದವ ಈಕ್ಷಿಸಿ ಕಂಡ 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 ಆ ಕಂಡ ಕಲಾಧರನು ಮೊಗನೆಯನ್ನು ಕಂಡ ಕಲಾಧರನು. ಆ ಆ ಕಂಡ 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 ಕಲಾಧರನು ಮೊಗನೆಯನ್ನು ಕಂಡ ಕಲಾಧರನು ಕಂಡನು. ಆ
ಆಹಾ, ಎಲ್ಲಿಲ್ಲದ ಸಮಾಧಾನ, ಎಲ್ಲಿಲ್ಲದ ಸಂತೋಷ. ಯೋಗ ಅಂತ ಹೇಳಿದ್ರೆ ಇದು ನೋಡಿ, ನಾವು ಬಯಸಿದ್ರೂ ಸಿಗುವುದಿಲ್ಲ, ಬೇಕು ಅಂತ ಹಠ ಹಿಡಿದು ಮುನ್ನಡೆದ್ರು ನಮ್ಮ ಪಾಲಿಗೆ ಅದು ದಕ್ಕುವುದಿಲ್ಲ.
ಹ
ಇದೆಲ್ಲ ಯಾರ ಸಂಕಲ್ಪ?
ಹ್ಮ್
ಇಲ್ಲಿಗೆ ನಾ ಇಷ್ಟೊತ್ತಿಗೆ ಬರಬೇಕು, ಹೀಗೆಲ್ಲ ನೋಡಬೇಕು, ಇಷ್ಟೆಲ್ಲ ಸೊಬಗನ್ನು ಇಲ್ಲಿ ನಾನು ಕಾಣಬೇಕು ಅಂತಾದ್ರೆ ಇದಕ್ಕೆ ಕಾರಣ ನಾನಲ್ಲ, ಅದಕ್ಕೆ ಪ್ರೇರಕವಾದದ್ದು ಅಲ್ಲ, ನಮಗೆ ದಾರಿಯನ್ನು ಹಾಕಿಕೊಟ್ಟದ್ದು ಕಣ್ಣಿಗೆ ಕಾಣದಿರುವ ದೇವ, ನಮ್ಮ ಕಣ್ಣೆದುರಿಗೆ ಕಾಣುವ ದೇವ.
ಹ್ಮ್ ಹ್ಮ್ ಹ
ಅನುಮಾನವೇ ಇಲ್ಲ.
ಹಾಗೆ ನಿರ್ದೇಶನದ ಮೇರೆಗೆ ಬಂದದ್ದು ಹೌದು. ಇದು ಫಲಪ್ರದಾಯಕವಾಗಬೇಕು ಅಂತಾದ್ರೆ ಪ್ರಧಾನವಾಗಿ ಅವಳನ್ನು ನೋಡಲೇಬೇಕು. ಆಹಾ, ಒಂದು ವಿಭಾಗದಲ್ಲಿ ಚಂದ, ಇನ್ನೊಂದು ವಿಭಾಗದಲ್ಲಿ ಬೇಸರ. ಒಂಜಾತಿ ಪುಸ್ತಕದ ಹುಳ ಕೈಯಲ್ಲಿ ಪುಸ್ತಕ ಹಿಡ್ಕೊಂಡೇ ಇದ್ದಾಳೆ.
ಹಾ
ನಮಗೆ ಆಗದೆ ಹೋದದ್ದು ಯಾವುದು ಅಂತ ಕೇಳಿದ್ರೆ ಆ ಪುಸ್ತಕವೇ ಆಗುದಿಲ್ಲ.
ಓ
ಅದರಿಂದಲೇ ನಾವು ಬದಿ ಸರಿದದ್ದು.
ಹ್ಮ್
ಹಾಗಂತ ಅವಳು ಅದನ್ನೇ ಹಿಡ್ಕೊಂಡಿದ್ದಾಳೆ. ಯಾಕೆ?
ಹ್ಮ್
ಅವಳು ವಿದ್ಯಾಧರೆ, ನಾನಾಗಲ್ಲ, ಕಲಾಧರ. ನಮ್ಮದು ಕಲೆ.
ಹ್ಮ್
ಯಾವ ಕಲೆ? ಈಗ ಬಂದದ್ದು ಅದೇ ಕಲೆಯೇ ಇದು.
ಹ್ಮ್ ಹಾ
ಹೌದು ಸ್ವಾಮಿ, ಇರುವಂತ ವಿದ್ಯೆಗಳಲ್ಲಿ ಇದು ಒಂದು ವಿದ್ಯೆ ಅಲ್ವಾ? ಅರವತ್ನಾಲ್ಕು ವಿದ್ಯೆ.
ಹಾ
ನಮ್ದು ಇದೊಂದು ವಿದ್ಯೆ ಹೌದು, ಇದು ಎಲ್ಲರಿಗೂ ಬರುವುದಿಲ್ಲ.
ಹಾ
ಇದು ಗುರು ಇಲ್ಲದೆ ಹೋದ ವಿದ್ಯೆ.
ಹಾ ಹಾ
ಹೌದೌದು, ನಾವು ಕಲ್ತದ್ದು. ಹಬ್ಬಬ್ಬ,
ಹಾ
ಹಾಳಾಗಿ ಹೋಗ್ಲಿಕ್ಕೆ ನಮ್ಮದ್ದು ಇಂಥ ಕಲ್ಪನೆ ಉಂಟಾ?
ಹ್ಮ್ ಹ್ಮ್
ಛೇ, ಬರುವಾಗ ವಿದ್ಯಾಧರೆ ಹಾಗಿದ್ದಾಳೆ ಹೀಗಿದ್ದಾಳೆ ಎನ್ನುವ ಹಾಗೆ ಸ್ವಪ್ನ ಸಾಮ್ರಾಜ್ಯವನ್ನು ಕಟ್ಟಿ ವಿದ್ಯಾಧರೆಯನ್ನು ನೋಡಲು ಸುಖವಾಗಿ ಓಡಾಡಿ ಬಂದ್ರೆ ನನ್ನ ಕಲ್ಪನೆ ಎಲ್ಲವೂ ಹಾಳಾಗಿದೆ.
ಹ್ಮ್ ಹಾ
ಛೇ, ನಾನು ಎಣಿಸಿದ ಹಾಗೆ ವಿದ್ಯಾಧರೆ ಇಲ್ಲ, ಅದಕ್ಕಿಂತ ಮೂರು ಮಡಿ ಹೆಚ್ಚು.
ಹಾ
ಅಯ್ಯಯ್ಯೋ, ಮೊದಲು ಗುರುಕುಲದಲ್ಲಿ ಹೇಗಿತ್ತು, ಬತ್ತಿ ಬತ್ತಿ ಊದ್ಬತ್ತಿ ಇದ್ದಾಗಿತ್ತು.
ಹಾ
ಈಗ ನೋಡಿದ್ರೆ ಕೈ ತಪ್ಪಿ ನೀರಿನಲ್ಲಿ ಬಿದ್ದು ಕಡ್ಲೆ ಆಗಾಗಿದ್ದಾಳೆ.
ಹೋ
ಅಂದ್ರೆ ಅಷ್ಟು ದಷ್ಟಪುಷ್ಟವಾಗಿ ಬೆಳ್ಕೊಂಡಿದ್ದಾಳೆ.
ಹಾ
ಅಡಿಯಿಂದ ಮುಡಿಯವರೆಗೆ, ಮುಡಿಯಿಂದ ಅಡಿಯವರೆಗೆ ಎಳ್ಳಿಂತು ನ್ಯೂನ್ಯತೆ ಇಲ್ಲದಿರುವಂತಹ ಸೌಂದರ್ಯ. ಮುಖಮಂಡಲ ಅಂತ ಹೇಳಿದ್ರೆ ಚಂದ್ರ ಆಕಾಶವನ್ನು ಬಿಟ್ಟ ಬಂದು ಇವಳು ಮುಖಮಂಡಲದಲ್ಲಿ ಮನೆ ಮಾಡ್ದ, ಅಷ್ಟು ಚಂದ.
ಹಾ
ಆದ್ರೆ ಹೌದು, ನಾನು ಬಂದು ನಿಂತದವಳ ಮನೆ ಅಂಗಳಕ್ಕೆ. ಯಾವುದೇ ಇರಲಿ ಅವಳು ಮಾತಾಡಿಸಿದ್ರಲ್ವ ಮುನ್ನಡೆಯುವುದು.
ಹಾ
ಮಾತಿಗೆ ಪ್ರತಿಕ್ರಿಯೆ ಬೇಕು. ಅದಿಲ್ಲ ಅಂತಾರೆ ನಾವು ಮಾತಾಡಿ ಪ್ರಯೋಜನವೇ ಇಲ್ಲ. ಅದಕ್ಕಾಗಿ ಅವಳು ಪ್ರತಿಕ್ರಿಯಿಸ್ಬೇಕು ಅಂತಾದ್ರೆ ನಾವು ಬಂದದ್ದು ಅವಳಿಗೆ ಗೊತ್ತಾಗ. ನಾನೇ ಕರೆದು ಮಾತಾಡಿಸಿಬಿಲ್ಲ, ನಾನೇ ಕರೆದು ಮಾತಾಡಿಸ್ಲ ಹ್ಞೂ ಹ್ಞೂ ನಿಮ್ಮ ಹಾಗೆ ಎಂತ ಮಾಡ್ಕೊಂಡ್ರೆ ಮನೆ ಬಾಗಿಲಿಗೆ ಹೋಗಿ ನಿಂತ್ಕೊಂಡು ಹೋಯ್ ನಾ ಬಂದಿದ್ದೇನೆ ಅಂತ ಹೇಳುವುದಲ್ಲ.
ಹ್ಮ್ ಹಾ ಮತ್ತೆ
ಬರುವ ನಮ್ಮನ್ನ ನೋಡಿ ಬನ್ನಿ ಸ್ವಾಮಿ ಅಂತ ಒಳ ಕರ್ಕೊಂಡು ಹೋಗ್ಬೇಕು.
ಹಾ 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 ಹೌದಪ್ಪ.
ನಾವ್ಯಾರು? ಮಂತ್ರಿ ಮಕ್ಕಳು. ಯಾವ ಕ್ಷಣಕ್ಕೂ ಎಷ್ಟೇ ಹೋದ್ರೂ ಮರ್ಯಾದೆ ಮತ್ತು ಬಿಡುವವರಲ್ಲ.
ಹಾ ಹಾ ಹಾ
ಹೌದಪ್ಪ. ಅದಕ್ಕಾಗಿ ನಾನು ಬಂದ ವಿಚಾರ ಒಳಗಿದ್ದ ಅವಳಿಗೆ ಗೊತ್ತಾಗಬೇಕು ಅಂತಾದ್ರೆ ಅವಳ ಲಕ್ಷ್ಯವನ್ನು ನನ್ನ ಹತ್ರ ಸೆಳೆದುಕೊಳ್ಬೇಕು.
ಹಾ ಹಾ
ಏನ್ ಮಾಡ್ಲಿ? ಕರೆಯುವುದು ಬೇಡ. ಹಾ, ಒಂಜಾತಿ ಹೊಟ್ಟೆ ಕೆಮ್ಮು,
ಹಾ
ವಾತಾವರಣ ಬದಲಾದಾಗ ಆಗ್ತದೆ. ಅದಕ್ಕಾಗಿ ಈಗ ನನಗೆ ಆರೋಗ್ಯ ಸರಿ ಉಂಟು. ಅವಳ ಲಕ್ಷ್ಯವನ್ನು ನನ್ನತ್ತ ಸೆಳೆದುಕೊಳ್ಳುವುದಕ್ಕಾಗಿ ಮಾತ್ರ ಈ ಕ್ಷಣಕ್ಕೆ ಒಂಜಾತಿ ಹೊಟ್ಟೆ ಕೆಮ್ಮು.
ಹ್ಮ್
ಆಚಿಂದ ಈಚೆ ತಿರುಗಾಡಿದ್ರೆ ಅವಳಿಗೆ ಗೊತ್ತಾಗುದಿಲ್ವಾ?
ಹಾ
ನಾನು ನನ್ನ ಅಪ್ಪಯ್ಯನಿಗೆ ಎಷ್ಟು ಬಾರಿ ಹೇಳಿದ್ದೇನೆ, ಅಪ್ಪಯ್ಯ ಈ ವಯಸ್ಸಾದವ್ರನ್ನೆಲ್ಲ ಕೆಲಸಕ್ಕೆ ಹಾಕೊಳ್ಬೇಡಿ.
ಹಾ ಹಾ
ನೋಡಿ ಅವ್ರು ಕೆಲಸ ಮಾಡ್ತಾರ, ವಯಸ್ಸಾದ್ರೆ ಕೆಮ್ಮು ದಮ್ಮು, ಕೆಲಸ ಅಲ್ಲ ಕೆಮ್ಮುದೇ ಹೆಚ್ಚಾಗ್ತದೆ, ಅದೇ ಕೆಲಸ ಆಗ್ತದೆ ಅವರಿಗೆ.
ಹಾ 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 ಹಾ
ಅವರನ್ನೆಲ್ಲ ತೆಗಿಸ್ಬೇಕು. ಈ ಸಮಸ್ಯೆ ಅಂತ ಹೇಳಿದ್ರೆ ಸಮಸ್ಯೆ ಹೋಗ್ಲಿಕ್ಕಿಲ್ಲ.
ಹಾ ಹ್ಮ್ ಹಾ
ಹೆಚ್ಚು ಹೆಚ್ಚು ಕಡಿಮೆ ಆಯ್ತು, ಹೆಚ್ಚು ಕಡಿಮೆ ಆಯ್ತು. ಇದು ಹೆಚ್ಚಾಯ್ತು ಕೆಮ್ಮ, ಇದು ಅಜ್ಜನ ಕೆಮ್ಮಾದಾಗ ಈಗ ಅಪ್ಪನ ಕೆಮ್ಮಿಗೆ ಬರ್ಬೇಕು, ಅವಳಿಗೆ ಗೊತ್ತಾಗ್ಬೇಕು ಅಂತ.
ಹಾ ಹಾ ಹಾ
ಬೇಡ, ಯಾರ್ಯಾರ ಕೆಮ್ಮೆ ಯಾಕೆ, ನಮ್ದೇ ಒಂದು ಸ್ವಂತ ಕೆಮ್ಮೆ ಇರ್ಲಪ್ಪ.
ಹ್ಮ್ ಹ್ಮ್.
ಒಂಜಿ ಅಜ್ಜ.